ಚಳ್ಳಕೆರೆ ತಾಲೂಕು ವಕೀಲರ ಸಂಘದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಚುನಾವಣೆ ಸೋಮವಾರ ಶಾಂತಿಯುತವಾಗಿ ನಡೆಯಿತು. ಅಧ್ಯಕ್ಷ ಸೇರಿದಂತೆ ಪ್ರಮುಖ ಹುದ್ದೆಗಳಿಗೆ ನಡೆದ ಮತದಾನದಲ್ಲಿ ಹೊಸ ಪದಾಧಿಕಾರಿಗಳು ಆಯ್ಕೆಯಾಗಿದ್ದಾರೆ. ಚಳ್ಳಕೆರೆ ತಾಲೂಕು ವಕೀಲರ ಸಂಘವು ವಕೀಲರ ಹಿತಾಸಕ್ತಿ ಹಾಗೂ ವೃತ್ತಿಪರ ಅಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸುವ ವಕೀಲರ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ ಹಾಗೂ ಖಜಾಂಚಿ ಸ್ಥಾನಗಳಿಗೆ ಮುಕ್ತ ಮತದಾನ ಮೂಲಕ ಚುನಾವಣೆ ನಡೆಯಿತು. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಪ್ರಾರಂಭವಾದ ಮತದಾನ ಸಂಜೆ ಐದು ಮೂವತ್ತರವರೆಗೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಜಿಟಿ ನಾಗರಾಜ್, ಜಿಆರ್ ಅಶ್ವಥ್ ನಾಯ್ಕ ಹಾಗೂ ಮಹೇಶ್ ಅವರುಗಳು ಸ್ಪರ್ಧಿಸಿದ್ದು, ಜಿಆರ್ ಅಶ್ವಥ್ ನಾಯ್ಕ ಅವರು ಎಪ್ಪತ್ತು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಓ ಪಾಪಣ್ಣ ಹಾಗೂ ಬಿಟಿ ಶ್ಯಾಮಲಾ ಸ್ಪರ್ಧಿಸಿದ್ರು. ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಬಿಟಿ ಶ್ಯಾಮಲಾ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರರಿಂದ ಮುಂದಿನ ಚುನಾವಣೆ ಪ್ರಕ್ರಿಯೆ ಮುಗಿಯುವವರೆಗೂ ಓ ಪಾಪಣ್ಣ ಅವರು ಉಪಾಧ್ಯಕ್ಷ ಸ್ಥಾನವನ್ನು ವಹಿಸಲಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಪರಮೇಶ್ವರಪ್ಪ, ಸಹ ಕಾರ್ಯದರ್ಶಿಯಾಗಿ ಎಚ್ ನಾಗರಾಜ್ ಹಾಗೂ ಖಜಾಂಚಿಯಾಗಿ ಕುಮಾರಿ ಬಿಎಂ ಬಸವರಾಜೇಶ್ವರಿ ಅವರು ಆಯ್ಕೆಯಾಗಿದ್ದಾರೆ. ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಓಎಚ್ ಜಯಣ್ಣ, ದೊರೆ ನಾಗರಾಜು, ಗೋವಿಂದಪ್ಪ, ಸುಮಲತಾ, ಮಮತಾ, ಮಂಜುನಾಥ್, ತಿಪ್ಪೇಸ್ವಾಮಿ, ಆರ್ ರವೀಂದ್ರ ಹಾಗೂ ಆರ್ಪಿ ತಿಪ್ಪೇಸ್ವಾಮಿ ಅವರುಗಳು ಆಯ್ಕೆಯಾದರು. Bureau report Mounesh Achar, Prajapower T V, Challakere.
ಇಲ್ಲ ಇಪ್ಪತ್ತೆಂಟನೇ ಸಾಲಿನ ನಮ್ಮ ಚಳ್ಳಕೆರೆ ವಕೀಲರ ಸಂಘದ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ನನ್ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂತಹ ಎಲ್ಲ ಹಿರಿಯ ಮತ್ತು ಕಿರಿಯ ಮತ್ತು ಮಹಿಳಾ ವಕೀಲರಿಗೆ ಮೊದಲ ಮೊದಲದಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನನ್ನ ಸಹಪಾಠಿಗಳಾಗಿ ನಮ್ಮ ವಕೀಲರ ಸಂಘದ ಆಗಿ ಉಪಾಧ್ಯಕ್ಷರಾಗಿ ಪಿ ಡಿ ಶ್ಯಾಮಲಾ ಮೇಡಮ್ ಅವರು, ಮತ್ತೆ ಪಾಪಣ್ಣ ಅವರು, ಪ್ರಧಾನ ಕಾರ್ಯ ಕಾರ್ಯದರ್ಶಿಯಾಗಿ ಪರಮೇಶ್ ಅವರು, ಜಂಟಿ ಕಾರ್ಯದರ್ಶಿಯಾಗಿ ನಾಗರಾಜ್ ಅವರು, ಮತ್ತೆ ಖಜಾಂಚಿಯಾಗಿ ಬಸವರಾಜೇಶ್ ಅವರು ಬಸವರಾಜೇಶ್ವರಿ ಅವರು, ಹಾಗೆ ಪದಾಧಿಕಾರಿಗಳಾಗಿ ಡಿ ಆರ್ ರವೀಂದ್ರ ಸ್ವಾಮಿ ಅವರು, ಮತ್ತೆ ಸುಮಲತಾ ಮೇಡಮ್ ಅವರು, ಜಯಣ್ಣ ಅವರು, ಒಕ್ಕಾರಿ ಅವರು ಮತ್ತೆ ಆಗಿದ್ದಾರೆ. ಈಗ ಚುನಾವಣೆ ಬಹಳ ಸುಸಜ್ಜಿತವಾಗಿ ನಡೆಸಿಕೊಟ್ಟಂತ ಚುನಾವಣಾಧಿಕಾರಿಗಳು ಮತ್ತೆ ಈ ಹಿಂದೆ ಏನು ಪದಾಧಿಕಾರಿಗಳಾಗಿ ನಮ್ಮ ಕೆ ಎಂ ನಾಗರಾಜ್ ಅವರು ಅಧ್ಯಕ್ಷತೆಯಲ್ಲಿ ಈ ಮತ್ತೆ ಸಿದ್ದರಾಜ್ ಅವರ ಕಾ- ಪ್ರಧಾನ ಕಾರ್ಯದರ್ಶಿಗಳು ಅವರು ಕೂಡ ಈ ಚುನಾವಣೆಯನ್ನ ಬಹಳ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗಾಗಿ ಈ ಅವಧಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೆಂಟನೇ ಸಾಲಿನ ಅವಧಿನಲ್ಲಿ ಏನು ಸಂಘದ ಅಭಿವೃದ್ಧಿಯನ್ನ ಮಾಡೋದಕ್ಕೆ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತೆ ಸಂಘದ ಎಲ್ಲ ಮತ್ತು ಹಿರಿಯ ಕಿರಿಯ ಮತ್ತು ಮಹಿಳಾ ವಕೀಲರುಗಳು ಸಹಕಾರದಿಂದ ಮುಂದೆ ಸಂಘನ ಇನ್ನೂ ಅಭಿವೃದ್ಧಿ ಪಡಿಸಬೇಕು ಅನ್ನೋ ದೂರದೃಷ್ಟಿ ಇಟ್ಕೊಂಡು ನಾವು ಈ ಚುನಾವಣೆಯಲ್ಲಿ ನೀವೆಲ್ಲರೂ ಕೂಡ ನಮ್ಮನ್ನ ಜಯಶೀಲರನ್ನಾಗಿ ಮಾಡಿದಂತ ಎಲ್ಲ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಪೋರ್ಟ್ ಮಾಡಿದಂತ ಎಲ್ಲ ವಕೀಲ ಬಾಂಧವರಿಗೆ ನಾನು ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈ ನೀವು ಕೊಟ್ಟಂತ ಒಂದು ಅವಕಾಶವನ್ನ ಸದ್ಬಳಕೆ ಮಾಡಿಕೊಂಡು ಸಂಘದ ಅಭಿವೃದ್ಧಿಗೆ ನಾನು ಆ, ಶ್ರಮ ವಹಿಸ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಕೊಟ್ಟಂತ ಅವಕಾಶದಲ್ಲಿ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ಮಾತು.